Hi guys, welcome YouTube channel. ನಾನು Shruthi Pavan Naidu. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಎಲ್ಲಿಗೆ ಬಂದಿದ್ದೀವಿ ಅಂದರೆ ನನ್ನ ತಮ್ಮನ ಗ್ಯಾರೇಜಿಗೆ. ನೋಡಿ, ನನ್ನ ಮಗ ಹೇಗೆ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಅವನು ಹಾಡು ಹೇಳ್ತಾ ಇದ್ದಾನೆ, ಅವ್ನು ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ನೋಡಿ, ಅವನ ಪ್ರಪಂಚದಲ್ಲಿ ಅವನಿದ್ದಾನೆ, ಅವನು ಆಡ್ತಾ ಇದ್ದಾನೆ. ಅವ್ನು ಡ್ಯಾನ್ಸ್ ಮಾಡೋದು ನೋಡೋದೇ ಚಂದ ಅಂತ ನಮ್ಮ ಅಮ್ಮನ ಕೂಗ್ತಿದ್ದ ನನ್ನ ತಮ್ಮ, ಬಾಮ ನೋಡು, ಬಾಮ ನೋಡು ಅಂತ ಹೇಳಿ. ಇವತ್ತು ನಾವು ಬಂದಿರೋ ಟಾಪಿಕ್ಕು ನನ್ನ ತಮ್ಮನ ಗ್ಯಾರೇಜಿಗೆ. ದಸರಾ ಪೂಜೆ ಮಾಡಿದ್ದಾನೆ ಅವನು, ದಸರಾ ಹಬ್ಬ ಮಾಡಿದ್ದಾನೆ. ಗೊತ್ತಲ್ಲ, ದಸರಾ ಹಬ್ಬ ಅಂದರೆ ಇನ್ನೇನು ಗಂಡು ಮಕ್ಳಿಗೆ ವಿಶೇಷ ಪೂಜೆ ಅಲ್ವಾ ಅದು. ಎಲ್ಲ ಮೆಟೀರಿಯಲ್ಸ್ ಎಲ್ಲ ತೊಳ್ಕೊಂಡು, ಅವನದೇನು ಟೂಲ್ಸ್ ಎಲ್ಲ ತೊಳ್ಕೊಂಡು, ಎಲ್ಲ ರೆಡಿ ಮಾಡಿಕೊಂಡು ಜೋಡಿಸ್ಕೊಳ್ಳೋ ಅಷ್ಟೊತ್ತಿಗೆ 1-2 ದಿನ ಟೈಮ್ ಬೇಕು. ತುಂಬ ಥಿಂಗ್ಸ್ ಇರೋರಿಗೆ ಬೇಕು. ಹಾಗಾಗಿ ಎಲ್ಲ ತೊಳ್ಕೊಂಡು ನೀಟ್ ಮಾಡಿಕೊಂಡು ಒಂದೊಂದೇ ಒರೆಸ್ಕೊಂಡು ಒಂದಕ್ಕೂ ಬಿಡ್ದಂಗೆ ನಾಮ ಎಲ್ಲ ಇಟ್ಟು, ಕುಂಕುಮ ಇಟ್ಟು, ಪೂಜೆಗೆಲ್ಲ ರೆಡಿ ಮಾಡಿ ಸ್ಟೆಪ್ ಮಾಡಿ ಅದಕ್ಕೆ ಜೋಡಿಸಿದ್ದಾನೆ. ನೋಡಿ, ಪೂಜೆ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ. ಕಳಶ ಸ್ಥಾಪನೆ ಮಾಡಿದ್ದಾನೆ. ಲಕ್ಷ್ಮಿ ಫೋಟೋ, ಆಮೇಲೆ ದುರ್ಗಿ ಫೋಟೋ, ಸಾರಿ ಚಾಮುಂಡಿ ಫೋಟೋ, ಗಣೇಶ ಫೋಟೋ ಎಲ್ಲ ಇಟ್ಟು ಪೂಜೆ ಮಾಡಿದ್ದಾನೆ. ಅಲ್ಲಿಟ್ಟಿರೋ ಒಂದು ಒಂದು ಟೂಲ್ಸಿಗೂ ನಿಂಬೆಹಣ್ಣು ಕುಯ್ದಿಟ್ಟಿದ್ದಾನೆ. ಮತ್ತು ಯಾವುದಕ್ಕೂ ಮಿಸ್ ಮಾಡ್ದಲೇ ಚೆನ್ನಾಗಿ ಮಾಡಿದ್ದಾನೆ. ಮಿಷಿನ್ಗಳು, ಅವ್ನ ಮಿಷಿನ್ಗಳಿಗಿಟ್ಟು ಒಂದು ಐದಾರು ಮಿಷಿನ್ಗಳಿದೆ ಅವನ ಹತ್ರ. ಆ ಮಿಷಿನ್ಗಳೆಲ್ಲ ಇಟ್ಟು ಒಂದು ಟೂಲ್ಸು ಮಿಸ್ ಮಾಡ್ದಂಗೆ ಎಲ್ಲ ಹುಡುಕಿ ತೆಗೆದು ನೀಟಾಗಿಟ್ಟು ಪೂಜೆ ಮಾಡಿದ್ದಾನೆ. ಅವನ ಗ್ಯಾರೇಜಲ್ಲಿ ಅವನಿದು ಈಗ ಗ್ಯಾರೇಜ್ ಇಟ್ಟು 3 ವರ್ಷ ಆಯಿತು. ಆ 3 ವರ್ಷ ಗ್ಯಾರೇಜು ಎಲ್ಲೂ ಚೆನ್ನಾಗಿ 3 ವರ್ಷನೂ ಗ್ರ್ಯಾಂಡಾಗಿ ಮಾಡ್ಕೊಂಡು ಬಂದ, ಮಾಡ್ತಾನೂ ಇದ್ದಾನೆ. ಚೆನ್ನಾಗಾಗಲಿ, ಚೆನ್ನಾಗ ಕೆಲಸನೂ ಬರಲಿ ಅಂತ ಬೇಡ್ಕೊಳ್ತೀನಿ ಆ ದೇವರಲ್ಲಿ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾನೆ, ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ನೋಡಿ, ಕಳಶ ಸ್ಥಾಪನೆ ಚೆನ್ನಾಗಿ ಮಾಡಿದ್ದಾನೆ. ನಮ್ಮಮ್ಮ ಅದೆಲ್ಲ ಇಟ್ಕೊಟ್ಟು ರೆಡಿ ಮಾಡಿಕೊಟ್ಟಿದ್ದಾರೆ, ಮಾಡಿದ್ದಾನೆ. ಟೂಲ್ಸ್ ಒಂದು ಬಿಡಲಿಲ್ಲ, ಅಷ್ಟು ನೀಟಾಗಿಟ್ಟು ಪೂಜೆ ಮಾಡಿದ್ದೆ. ನಾವೇ ಮರಿಬೋದೇನೋ, ಅವ್ನು ಮರ್ತಿಲ್ಲ ಒಂದೇ ಒಂದು. ಅಷ್ಟು ನೀಟಾಗಿ ಇಟ್ಟು ಪೂಜೆ ಮಾಡಿದ್ದಾನೆ. ನೀವು ನೋಡ್ಬೋದು, ಎಲ್ಲ ಕಡೆ ನಿಂಬೆಹಣ್ಣು ಕಟ್ ಮಾಡಿ ನೀಟಾಗಿ ಇಟ್ಟಿದ್ದಾನೆ. ಯಾವುದು ಬಿಡ್ದಂಗೆ ನೀಟಾಗಿ ಜೋಡಿಸ್ಕೊಂಡೇ ಇಟ್ಟಿದ್ದಾನೆ. ಎರಡು ದೀಪ ಇಟ್ಟು ದೀಪ ಹಚ್ಚಿದ್ದಾನೆ. ಇದು ಇದು ದೀಪಸ್ಕ ಮೇಲೆ ಇಟ್ಟೆ ಪೂಜೆ ಮಾಡಿರೋದು ಅವನು.
ನಾವೇನು ಗೊತ್ತಾ, ನಮ್ಮನೇಲಿ ಒಂದು ಹಬ್ಬ ಆಗ್ತಾಯಿದೆ ಅನ್ನೋದು, ನಮ್ಮನೇಲಿ ಒಂದು ಹಬ್ಬ ಮಾಡ್ತೀವಿ ಅನ್ನೋದೊಂದೇ ಒಂದು ಸಡಗರ. ಹಾಗಾಗಿ ಎಲ್ಲ ಮಿಷಿನು ಇಟ್ಟು ಪೂಜೆ ಮಾಡಿದ್ದಾನೆ. ನಮ್ಮನೇಲಿ ನನಗೆ ಬೆಳಗ್ಗೆ 6 ಗಂಟೆಗೆ ಬಾ ಅಕ್ಕ ಅಂತ ಹೇಳ್ದ. ನನಗೆ ಆಗಲ್ಲ ಕಣೋ, ಬರಂಗೂ ಇಲ್ಲ, ನಾನು ಮಾಡೋಂಗಿಲ್ಲ ಅಂತ ಅಂದೆ. ಮತ್ತು ನಮ್ಮ ಮನೆಯಲ್ಲೂ ವೆಹಿಕಲ್ಸ್ ಇದೆಯಲ್ಲ, ಅದೆಲ್ಲ ಇಟ್ಟು ನಾವು ಮಾಡಬೇಕು ಅಂತಲೂ ಅಂದೆ. ಹಂಗಾಗಿ ಸರಿ ಆಯಿತು ಬಾ ನೀನು ಅಂತ ಹೇಳ್ದ. 6 ಗಂಟೆಗೆ ಭಟ್ರು ಬಂದೋಗ್ಬಿಡ್ತಾರೆ ಅಂತ. ಸರಿ ಭಟ್ರು ಬಂದೋಗಿ ಪೂಜೆ ಮಾಡ್ಕೊ ಅಂತ ಅಂದೆ. ಸರಿ ಆಯಿತು ಅಕ್ಕ ಅಂದ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಅಲ್ಲೊಂದು ಮಿಷಿನ್ ಇದೆ ನೋಡಿ, ಅದೊಂದು ಮಿಷಿನ್, ಅದೇನಂತ ನಂಗೆ ಗೊತ್ತಿಲ್ಲ. ಅದೊಂದು ಮಿಷಿನ್ ಇಟ್ಟು ಪೂಜೆ ಮಾಡಿದ್ದಾನೆ. ಇಟ್ಟು ಅಲ್ಲ, ಅಲ್ಲೇ ಫಿಕ್ಸ್ ಮಿಷಿನ್ ಅದು, ಪೂಜೆ ಮಾಡಿದ್ದಾನೆ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ, ಅದು ನೋಡೋಕ್ಕೆ ಚೆನ್ನಾಗಿದೆ. ಇದು ನಮ್ಮನೇಲಿ ಎರಡು ನಾಯಿ ಸಾಕ್ತಾ ಇದ್ದಾನೆ. ಆ ನಾಯಿಗೆ ಗೂಡು ಮಾಡಿಟ್ಟಿದ್ದಾನೆ. ಆದರೆ ನನ್ನ ಮಕ್ಕಳು ಒಬ್ಬ ಹೋಗಿ ಗೂಡೊಳಗಡೆ ಕೂತಿದ್ದಾನೆ, ಚಿಕ್ಕವನು ಹೋಗಿ ಅದ್ರೊಳಗಡೆನೆ ಆಟ ಆಡ್ತಾ ಇದ್ದಾನೆ ಗೂಡೊಳಗಡೆ ಹೋಗಿ. ದೊಡ್ಡವನು ಚಿಲ್ಕ ಹಾಕ್ಬಿಟ್ಟಿದ್ದಾನೆ ಅವನು ಹೋಗಿ ಕೂತಿರೋದಕ್ಕೆ. ಅಲ್ಲೋಗಿ ಕೂತು ಆಟ ಆಡ್ತಾ ಇದ್ದಾನೆ. ಅವನದೇ ಅವನ ಪ್ರಪಂಚ. ಅವನು ಯಾರೇನು ಹೇಳಿದ್ರು ಕೇಳೋ ಸ್ಥಿತಿಯಲ್ಲಿ ಅವನಿಲ್ಲ. ನಾವು ಹೇಳಿದ್ರು ಅವ್ನು ಕೇಳೋ ದೊಡ್ಡ ಮನುಷ್ಯನೂ ಅಲ್ಲ ಅವನು. ಹಾಗಾಗಿ ಬಿಚ್ಚಿದ್ರೆ ಮತ್ತೆ ಹೋಗೋಗಿ ಒಳಗಡೆನೆ ಕುತ್ಕೊಂಡು ಚಿಲ್ಕ ಹಾಕು ಚಿಲ್ಕ ಹಾಕು ಅಂತ ನಮಗೆ ಹೇಳ್ತಾ ಇದ್ದಾನೆ ಅವನು. ಅವನು ಆ ಥರ ತುಂಟ. ಮತ್ತು ಪೂಜೆ ಎಲ್ಲ ಚೆನ್ನಾಗಿ ನಡೆದಿದೆ, ಚೆನ್ನಾಗಿ ಮಾಡಿದ್ದಾನೆ. ತೊಂದರೆ ಇಲ್ದಂಗೆ ಚೆನ್ನಾಗಿ ಆಗಬೇಕು ಅನ್ನೋದೇ ನಮ್ಮ ಆಸೆ. ನೋಡಿ, ಇದು ಅವನ ಗ್ಯಾರೇಜು. ಪಾಪ ರಾತ್ರಿ 2 ಗಂಟೆಗೆಲ್ಲ ಮುಗಿಸಿ ಅವನು ಮತ್ತೆ 6 ಗಂಟೆಗೆ ಎದ್ದೋಗ್ಬೇಕಾಗಿತ್ತು. ಎಲ್ಲ ತೊಳ್ಕೊಂಡು ನೀಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿದ್ದಾನೆ. ಪಾಪ ಅವನಿಗೆ ಸಾಕಾಗಿ ಹೋಗಿದೆ. ಯಾವಾಗ ಹೋಗಿ ಮನೇಲಿ ಮಲಗ್ತೀನಿ, ಯಾವಾಗ ಹೋಗಿ ನಾನು ರೆಸ್ಟ್ ಮಾಡ್ತೀನಿ ಅನ್ನೋ ಮೆಂಟಾಲಿಟಿಲೇ ಪಾಪ ಇದ್ದ ಅವನು. ಅವನ ಹತ್ರ ಮಾತಾಡೋಕ್ಕೂ ಸರಿಯಾಗಿ ಆಗಲಿಲ್ಲ ನನ್ನ ಕೈಯಲ್ಲಿ. ಪಾಪ ಅವ್ನು ನಿದ್ದೆ ಕಣ್ಣಲ್ಲೇ ಇದ್ದ. ಏನು ನಾನು ಸರಿಯಾಗಿ ಮಾತಾಡಲಿಲ್ಲ. ನಾನು ಹೋಗಿದ್ದೆ ಪೂಜೆಗೆ 12, 12:30ಗೆ. ತುಂಬ ಚೆನ್ನಾಗಿ ಮಾಡಿದ್ಯಾ ಕಣೋ, ಹಿಂಗೆ ವರ್ಷ ವರ್ಷ ಮಾಡ್ಕೊಂಡು ಹೋಗು ಅಂತಲೂ ಹೇಳಿದೆ ನಾನು. ಆಮೇಲೆ ನೋಡಿ, ಹಾಗೆ ಅಲ್ಲೇ ಕಬ್ಬು ತಿನ್ಕೊಂಡು ಅಲ್ಲೇ ತಿಂಡಿ ತಿನ್ಕೊಂಡು ಪಾಪ ಅಲ್ಲಲ್ಲೇ ಮಲಗಿದ್ದಾನೆ ಅವನು. ಅವನಿಗೆ ಸಾಕಾಗೋಗಿದೆ, ನಿದ್ದೆ ಬಂದ್ಬಿಟ್ಟಿದೆ. ಹಾಗಾಗಿ ಈಗ ಹಂಗೆ ಹೇಳೋಕ್ಕೋದ್ರೆ ಆಗಲ್ಲ, ಬರೋರಿಗೆಲ್ಲರಿಗೂ ಕೊಡಬೇಕಲ್ಲ, ಹಾಗಾಗಿ ಆಗಲ್ಲ ಅಂತ. ಓಕೆ, ಇವತ್ತಿಗೆ ಬ್ಲಾಗ್ ಮುಗೀತು. ಬಾಯ್ ಬಾಯ್ ಗಾ.